ಏಳೇಳು ಶಾರದೆಯು ಏಕವಾಗಿದೆ ಕಂಡ್ಯ.
ಹ್ಮ್ ಏನ್ ಬೇಕಾ?
ನೀನೇ ಬೇಕು ತಿನ್ನಕ್ಕೆ, ಕುಡಿಯಕ್ಕೆ ಏನಿದೆ?
ಮಾವನ್ ದೋಸೆ.
ಮಾವನ್ ದೋಸೆನಾ? ಅದ್ಯಾವ್ದದು?
ಅದು ನಮ್ಮ ಹೋಟೆಲ್ ಸ್ಪೆಷಲ್.
ಅದೇ ತೊಂಬ.
ಎಷ್ಟು?
ಎಷ್ಟು ಹಾಕಿದ್ಯಾ?
ಇಪ್ಪತ್ತೈದು.
ಅಷ್ಟು ತೊಂಬ, ಗದಕೊಂಡ್ಬಿಡ್ತೀನಿ.
ಆ ಇನ್ನೇನ್ ಬೇಕು?
ಮಂಚ ಎಲ್ಲಿದೆ?
ಆ ಯಾಕೆ?
ಮಾವನ ಮನೆಗೆ ಬಂದು ಇಪ್ಪತ್ತೈದು ದೋಸೆ ತಿಂದ್ಮೇಲೆ ಒಂದ್ ಅರ್ಧ ಗಂಟೆ ಮಂಚದ ಮೇಲೆ ರೆಸ್ಟ್ ತಗೊಳ್ಳಿಲ್ಲ ಅಂದ್ರೆ ಹೆಂಗೆ?
ಅಪ್ಪ
ಏನವಾ
ಬಾ ಬಾ, ಈ ರೋಡ್ ರೋಲರ ಇವಳಪ್ಪ.
ಅಪ್ಪ
ಏನವಾ?
ನೋಡಪ್ಪ, ಚೆನ್ನಾಗಿ ತಿನ್ಬಿಟ್ಟು ಮಲ್ಗೋದಿಕ್ಕೆ ಮಂಚ ಕೇಳ್ತಾನೆ.
ಹ ಹ ಮಂಚ ಬೇಕಂತ? ಏ
ಓಯ್, ಮಾವನ ಮನೆ ಅಂದ್ಮೇಲೆ ಮಂಚ ಇಲ್ದೆ ಹೋದ್ರೆ ಹೆಂಗೆ?
ಬರೀ ಮಂಚ ಮಾತ್ರ ಸಾಕ, ಮಗ್ಗಲ್ಗೊಂದು ಹೆಣ್ ಬೇಡವಾ?
ಹ್ಮ್, ಅಬ್ಬ, ಇಲ್ಲೇ ಇದ್ದಾಳಲ್ಲ.
ಚಾರ್ಜ್ ಕೊಟ್ಟೆ ಅಂದ್ರೆ ತಿಂದ್ರದೆಲ್ಲ ಕಕ್ಕಂಬಿಡ್ಬೇಕು.
ಅಪ್ಪ ಬಿಲ್ಲು.
ಆ ಏ ತಿಂದಿರೋ ಬಿಲ್ಲು ಮರ್ಯಾದೆಯಿಂದ ಇಟ್ಟು ಆಚ್ಕೊಯ್ತಾ ಇರ್ಬೇಕು.
ಬಿಲ್ಲ ಯಾಕೆ?
ಆ ಯಾಕ ಹೊಟ್ಟೆ ಬಿರಿಯ ತಕ್ಕ ತಿಂದಲ್ಲ ಅದಕ್ಕೆ.
ಹಾ, ಓ
ತೆಗಿಯೋ ಕೈಯ.
ಬನ್ರಿ ಆಚೆ.
ಯಾಕ?
ಏ ಬಾರ ಆಚೆ.
ಏ ಯಾವ ನನ್ನ ಮಗ ಕರೆದ್ರು ರಾಜ ರಸ್ತಾಗ ಬರ್ತೀನಿ, ನಡಿಯಲೇ.
ಏ ಬರಲ್ಲ ದಡಿ ಆಚೆ.
ಏ ನಡಿಯೋ, ಏ ನಡಿಯೋ ನನ್ ಮಗನೇ, ಚಿಂಪಾಂಜಿ ತಗೊಂಬಂದು ನಡಿಯೋ ನಡಿಯೋ, ನನ್ನೇ ಎದುರ್ತಾರೆ ಬೋರ್ಡು.
ಏ ಬಾರ, ಅಯ್ಯೋ ಬಾರ, ಬರಲ್ಲ ಮಾವ ಬಾರ. ಏ ಏ ಬಾರಲ್ಲ ಬಾರ. ಏನೋ ಅದು? ಏನ್ ಬರ್ದಿದ್ದೆ ಅದ್ರಲ್ಲಿ?
ಆ ಮಾವನ ಮನೆ
ಮಾವನ್ ಮನೆಗ್ ಬಂದು ತಿಂದ ಮೇಲೆ ಯಾವನಾದ್ರೂ ದುಡ್ಡು ಕೊಡ್ತಾನ?
ಇಲ್ಲ, ಹೊಟ್ಟೆ ಬಿರಿಯ ತಕ್ಕ ತಿನ್ನಿಸ್ಬಿಟ್ಟು ಖರ್ಚು ಕಾಸು ಕೊಡ್ತಾರೆ.
ಕೊಟ್ಬಿಡಪ್ಪ ಬೇಗ.
ಏಕ ತಗೊಳ್ಳೋ ನನ್ ಮಗನೇ, ತಗೊಳ್ಳೋ ತಗೊಳ್ಳೋ ತಗೊಳ್ಳೋ, ಸಾಕ ಇನ್ನು ಬೇಕಾ?
ಏ ಕೊಡು ಮಾವ ಕೊಡು.
ತಗೋ ತಗೋ ನನ್ ಮಗನೇ, ಖರ್ಚು ಕಾಸು ತಗೋ.
ಬಿಟ್ಬಿಡು ಮಾವ ಮಾವ. ಆಯ ಆಯ
ಏಯ್ ನನ್ನ ಮಗನೇ, ಅವ ಹಗ್ಗ ರೆಡಿ ಮಾಡವ, ಈ ಚಿಂಪಾಂಜಿ ಕಟ್ಟಾಕ್ಬೇಕು. ತಗೊಳ್ಳೋ ತಗೋ.
ಆಯಪ್ಪ.
ಕ್ಯಾಶ್. ಏಯ್ ಇದ್ಯಾಕರ್ಲ?
ಇದೇನ್ ದೊಡ್ಡಣ್ಣ, ಮನೆ ಮುಂದೆ ನಾಯಿ ಕೋತಿನ ಕಟ್ಟಾಕಿರೋದ್ ನೋಡಿದೀನಿ, ಇದ್ಯಾವ್ದೋ ಚಿಂಪಾಂಜಿ ತಂದ್ ಕಟ್ಟಾಕಿದಲ್ಲ.
ಹಾ ಹಾ ನನ್ನ ಮಗ ಹೊಟ್ಟೆ ಬಿರಿಯ ತಕ್ಕ ತಿಂದು ಬಿಲ್ ಕೊಡ್ದಲ್ಲೇ ಹೋಯ್ತಿದ್ದ, ಅದಕ್ಕೆ ಹಿಡಿದು ಕಟ್ಟಾಕಿವನಿ.
ಏ ಬಿಟ್ಟು ತಿನ್ನೋನ್ ಯಾರು ಕಟ್ಟಾಕ್ತಾರ?
ಇಲ್ಲ ಕರ್ಕೊಂಬಂದು ಕ್ಯಾಶ್ ಟೇಬಲ್ ಮೇಲೆ ಕೂರ್ಸ್ಬಿಟ್ಟು ಊದ್ಬತ್ತಿ ಬೆಳಗ್ಬಿಟ್ಟು ತಗೊಳಪ್ಪ ಖರ್ಚು ಕಾಸಿಟ್ಕೊಂತ ಜೋಬಕ್ ತೋರ್ತಾರೆ.
ಏ ಹಾಗಲ್ಲ ನಾವು ಅಲ್ಲ, ಅವ್ನ್ ತಿನ್ನಿದಕ್ಕೆ ಲೆಕ್ಕ ಹಾಕಿ ಅದು ಚುಕ್ತ ಆಗೋವರೆಗೂ ಕತ್ತೆ ತರ ದುಡ್ಸ್ಕೊಳ್ಳೋದು ಬಿಟ್ಬಿಟ್ಟು ಕಟ್ಟಾಕ್ ಮೂರೊತ್ತು ಬಿಟ್ಟಿ ಊಟ ಹಾಕ್ತಾ ಇದೆಯಲ್ಲ, ಏನ್ ಹೇಳ್ಬೇಕು ನಿಂಗೆ?
ಇನ್ನಂಗಲ್ಲ.
ಹಗ್ಗ ಬಿಚ್ಚಿದ ತಕ್ಷಣ ನೀ ಯಾವ್ದಾದ್ರು ಮಾವಿನ ಮರ ಹತ್ಕೊಂಡ್ಬಿಟ್ರೆ?
ಓಡಾಗ್ದಂಗೆ ಉದ್ದನ ಚೈನ್ ಹಾಕಿ ಕಟ್ಟು ಬಿಟ್ಬಿಡು, ಕೆಲಸ ಮಾಡ್ದಂಗಿರುತ್ತೆ, ಕಟ್ಟಾಗ್ದಂಗಿರುತ್ತೆ. ಹೆಂಗೆ?
ಈ ಐಡಿಯಾ ನನಗೆ ಒಡೆದೇ ಇರ್ಲಿಲ್ಲ ಕಣ್ರಲ್ಲ. ಚೈನ್ ತತ್ತಾರವ್ವ.
ನಡಿಯಲೇ ನಡಿಯ ನಡಿ.
ಏಯ್ ಚಿಂಪಾಂಜಿ ನನ್ ಮಗನೇ, ನೀನ್ ತಿಂದಿರೋದೆಲ್ಲ ಲೆಕ್ಕ ಬರ್ದಿಟ್ಟವ್ನೆ. ಒಂದು ತಿಂಗಳು ನನ್ನ ಹೋಟ್ಲಲ್ಲಿ ನೀನ್ ಜೀತ ಮಾಡ್ಬೇಕು.
ಒಂದು ತಿಂಗಳ ನೀನ್ ಕೊಟ್ಟಿರೋ ಬೂಸ್ಟ್ ಹಿಡ್ದಿರೋ ದೋಸೆ ಕೊಳ್ತೋಗಿರೋ ಚಟ್ನಿಗೆ ಒಂದು ತಿಂಗಳು ಯಾವ ನನ್ ಮಗ ಕೆಲಸ ಮಾಡ್ತಾನೆ?
ಹಾ, ಬೇಕು ನನ್ನ ಮಗನ್. ಒಂದೊತ್ತು ತಿಂದಿರೋದೇ ಒಂದು ತಿಂಗಳಿಗಾಗೋಷ್ಟು ತಿಂದಿದ್ಯಾ, ಇನ್ ಇಡೀ ತಿಂಗಳೆಲ್ಲ ಅದೆಷ್ಟ್ ತಿಂತ್ಯಾ, ಅದೆಷ್ಟು ಉಡ್ತ್ಯಾ? ವಾಗ ಜೀತ ಮಾಡಾಗ ಮಗನೇ, ವಾಗ.
ನಿನ್ ಮಗಳನ್ನ ಒಂದ್ ಗತಿ ಮಾಡ್ತೀನಿ ಬಿಡು.
ಏನ್ ಬಗಳ್ದೆ?
ಮಾಡ್ತೀನಿ ಅಂದೆ.
ವಾಗು ಅಂದೆ.
ನಿನ್ ತಲೆ. ಬಾಬಾ ರೇ.
ಅಯ್ಯೋ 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 ಅಯ್ಯೋ, ಪಾಪಿ ನನ್ನ ಮಗನೇ, ಅನ್ಯಾಯವಾಗಿ ಗ್ಲಾಸ್ ಹೊಡೆದಾಕ್ಬಿಟ್ಟಲ್ಲ.
ಅಯ್ಯಯ್ಯ ಅಯ್ಯ.
ಈ ಒಂದು ತಿಂಗಳ ಜೊತೆಗೆ ಇನ್ನು ಜೀತ ಮಾಡ್ಬೇಕು, ಗೊತ್ತಾಯ್ತಾ? ಹಾ.